ಒಂದೊಂದು ರೂಪಾಯಿಗೂ ವ್ಯಾಲ್ಯೂ ಇರುತ್ತೆ. ಬಟ್ ಯಾವತ್ತೇ ಆಗಲಿ ಏನೇ ಆಗಲಿ ಬ್ರೈಬು ಒಂದು ಲೆವೆಲ್ಗಷ್ಟೇ ಕೆಲಸ ಮಾಡುತ್ತೆ ಹೊರತು ಕಾನೂನಿನ ಚೌಕಟ್ಟಲ್ಲಿ ನೀವಿದ್ರಿ ಅಂದಾಗ 100% ನಿಮಗೆ ಸೇಫ್ಟಿ ಸೆಕ್ಯೂರು ಸಿಕ್ಕೇ ಸಿಗುತ್ತೆ. ಈ ವಿಡಿಯೋಲಿ ಬಿಲ್ಡಿಂಗ್ ಪ್ಲಾನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಏನು ಕಾಸ್ಟು, ಹೆಂಗೆ ಹೆಂಗೆ ಅಪ್ಲಿಕೇಶನ್ ಹಾಕಬೇಕು ಅಂತೆಲ್ಲ ಹೇಳಿಲ್ಲ. ಹೆಂಗೆ ನೀವು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ, ಏನೆಲ್ಲ ಸಮಸ್ಯೆಗಳಾಗುತ್ತೆ, ಏನೆಲ್ಲ ಬರುತ್ತೆ, ಬೇಲ ಪ್ರಕಾರ ಕಟ್ತಾ ಇದ್ದೀರಾ ಇಲ್ವೋ ಅನ್ನೋದನ್ನೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಫ್ರೀ ಆಗಿದ್ರಿ ಅಂದಾಗ ವಿಡಿಯೋನ ಫುಲ್ ಆಗಿ ನೋಡಿ, ಇಲ್ಲ ಅಂದ್ರೂ ಪರವಾಗಿಲ್ಲ. ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡುವಾಗ ಒಳ್ಳೆ ಬಿಲ್ಡರ್ಗೆ ಇಲ್ಲ ಒಳ್ಳೆ ಡಿಸೈನ್ ಮಾಡೋ ಆರ್ಕಿಟೆಕ್ಟರ್ಗೆ ಹೆಂಗೆ ಡಿಸೈನ್ ಮಾಡ್ತಾರೆ ಅಂತೆಲ್ಲ ವಿಚಾರಣೆ ಮಾಡ್ತೀರಾ. ಆ ಪ್ರಕಾರನೇ ಪ್ಲಾನ್ ಅಪ್ರೂವಲ್ ಯಾಕೆ ತಗೊಳಲ್ಲ? ಆಮೇಲೆ ಸರ್ಕಾರದ ಮೇಲೆ ಹೇಳೋದು ಇದು ಸರಿ ಇಲ್ಲ ಸರ್ಕಾರ ಅಂತ. ಫಸ್ಟ್ ಆಫ್ ಆಲ್ ನೀವು ಗೌರ್ಮೆಂಟ್ ಬೇಲ ಪ್ರಕಾರ ಏನು ಡಿಸೈನ್ ಕೊಡ್ತಾರೆ ಅದ್ರ ಮೇಲೆ ಡಿಸೈನ್ ಮಾಡಬೇಕು ಹೊರತು ನಿಮ್ಮ ಡಿಸೈನ್ ಮೇಲೆ ಸರ್ಕಾರ ಪ್ಲಾನ್ ಕೊಡೋಕ್ಕಾಗಲ್ಲ.
ದುಡ್ಡೇನ್ ಸ್ವಾಮಿ, ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾರೆ, ಜನರನ್ನ ಜಾಗೃತರನ್ನಾಗಿ ಮಾಡೋದು.
ದಿನ ಹೆಂಗ್ ಬೇಕಂಗೆ ಕನ್ಸ್ಟ್ರಕ್ಷನ್ ಮಾಡ್ಬಿಟ್ಟು, ಹೆಂಗ್ ಬೇಕಂಗೆ ಎಕ್ಸ್ಟ್ರಾ ಫ್ಲೋರ್ ಮಾಡ್ಬಿಟ್ಟು, ಇಂಜಿನಿಯರ್ಗಳನ್ನ ಅಡ್ಜಸ್ಟ್ಮೆಂಟ್ ಮಾಡ್ಬಿಟ್ಟು, ಇರ್ಲಿ ಪರವಾಗಿಲ್ಲ ಸರ್, ನಾನು ಒಬ್ನೇ ಹೆಂಗ್ ಕಟ್ತಾ ಇದ್ದೀನಿ, ಎಲ್ಲರೂ ಹಂಗೆ ಕಟ್ತಾ ಇದಾರೆ, 10 ಜನಕ್ಕೆ ಆಗೋದು ನನಗೂ ಹಾಗೆ ಆಗುತ್ತೆ, ನೋಡ್ಕೊಳ್ಳೋಣ, ನೀವು ಇದನ್ನೆಲ್ಲ ತಲೆಗೆ ಹಾಕೊಂಬೇಡಿ ಅಂತ ಹೇಳಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದವ್ರಿಗೆ ಇನ್ಮೇಲೆ ಸಮಸ್ಯೆ ಇದೆ. ಯಾಕಪ್ಪ ಅಂದಾಗ ಈಗ ಬಂದಿರೋದು ಯಾವ್ದು ಹೇಳಿ? GBA. ಅಧಿಕಾರಿಗಳು ಚೇಂಜ್ ಆಗಲ್ಲ, ಕಾನೂನುಗಳು ಚೇಂಜ್ ಆಗ್ತಾ ಇದೆ. ಬ್ರೈಬ್ ಇಲ್ಲದೆ ಕನ್ಸ್ಟ್ರಕ್ಷನ್ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಳಕ್ಕಾಗುತ್ತಾ ಸರ್? ಅಥವಾ ಕನ್ಸ್ಟ್ರಕ್ಷನ್ ಮಾಡೋಕ್ಕಾಗುತ್ತಾ? ಅಥವಾ ಅಸೆಸ್ಮೆಂಟ್ ಮಾಡ್ಕೊಳಕ್ಕಾಗುತ್ತಾ? ರಿಜಿಸ್ಟ್ರೇಷನ್ ಮಾಡ್ಕೊಳಕ್ಕಾಗುತ್ತಾ? ಅಟ್ಲೀಸ್ಟ್ EC ತಗೊಳಕ್ಕಾಗುತ್ತಾ ಅಂತ ಕೆಲವರ ವಾದ. ಸೊ ₹1 ಬ್ರೈಬ್ ಕೊಟ್ಟಿಲ್ಲದೆ ಎಲ್ಲ ಕೆಲಸಗಳು ಆಗುತ್ತೆ. ಬಟ್ ಅದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನು ತಿಳ್ಕೊಂಡಿರ್ಬೇಕು, ಅದನ್ನ ನೀವು ಫಾಲೋ ಮಾಡಬೇಕು. ಇದೇನು ಫಾಲೋ ಮಾಡಿಲ್ಲದೆ ಅವ್ರು ಲಂಚ ತಗೊಂತಾರೆ, ಇವ್ರು ಲಂಚ ತಗೊಂತಾರೆ ಅಂತ ದೂಷಣೆ ಮಾಡೋದಕ್ಕಿಂತ ನೀವು ಲಂಚ ಕೊಟ್ಟಿಲ್ಲದೆ ಕೆಲಸ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ತಿಳ್ಕೊಬೇಕಲ್ವಾ? ಸೊ ಇವತ್ತು ನಾನು ನಿಮ್ ಜೊತೆ ಹಂಚ್ಕೊಂತಾ ಇರುವ ಮಾಹಿತಿ ಯಾವ್ದಪ್ಪ ಅಂದಾಗ building plan. So building plan BBMP limits ಅಲ್ಲಿರುವ ಎಲ್ಲ ಪ್ರಾಪರ್ಟಿ ಓನರ್ಗಳು, ಅದು ಎಸ್ಪೆಷಲಿ ಏಕಾತ ಪ್ರಾಪರ್ಟಿ ಯಾರ್ಯಾರ್ದು ಇರುತ್ತೋ, ಅಪಾರ್ಟ್ಮೆಂಟು ಕನ್ಸ್ಟ್ರಕ್ಷನ್ ಮಾಡ್ತೀರಲ್ಲ, ಸೊ ಅವ್ರಿಗೆಲ್ಲ ಈ ಬಿಲ್ಡಿಂಗ್ ಪ್ಲಾನ್ ಬಗ್ಗೆ ಅವೇರ್ನೆಸ್ ಇರುತ್ತೆ ಅಲ್ವರ? ಏನಕ್ಕೆ ಸ್ಯಾಂಕ್ಷನ್ ಮಾಡ್ಕೊಬೇಕು, ಏನಿದು ಯೂಸು ಅಂತೆಲ್ಲ ಅವೇರ್ನೆಸ್ ಬಂದಿರುತ್ತೆ. ಬೇಕಾದ ಪ್ರಾಪರ್ಟಿಗಳಿಗೆ ಈ ಥರದ್ದು ಯಾವುದೇ ಥರ ಪ್ಲ್ಯಾನ್ ಇರಲ್ಲ. ಸೊ ಹಾಗೆ ಅನ್ಆಥರೈಸ್ ಆಗಿ ಕಟ್ಟಿರ್ತಾರೆ. ಯಾವಾಗ ಅಕ್ರಮ ಸಕ್ರಮ ಬರುತ್ತೋ ಅದಕ್ಕೆ ಚಾರ್ಜಸ್ಗಳನ್ನ ತಗೊಂಡು ಆಮೇಲೆ ಪ್ಲಾನ್ ಸ್ಯಾಂಕ್ಷನ್ ಕೊಡ್ತೀನಿ ಅಂತ ಇದು BBMP ಇದೆಯಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಲ್ವರಾ?
ಇವಾಗ BBMP ಇಲ್ಲ, ಈಗ GBA ಆಗಿದೆ. ಸೊ BBMPಲಿ 30-40ಗೆ ಒಂದು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಬೇಕು ಅಂದಾಗ ನನ್ಗೆ ಗೊತ್ತಿರೋ ಅಂದಾಜೊಂದು 3.5ರಿಂದ 5 ಲಕ್ಷವರೆಗೂ ಆಗಬಹುದು ಅಂತ ಒಂದು ಗೆಸ್ಸಿಂಗು, ಮೇ ಬಿ ಅಪ್ರಾಕ್ಸಿಮೇಟ್ಲಿ. ಆಮೇಲೆ ಡಿಸೈನ್ ಇರುತ್ತೆ, ಆ BBMPದೆ ಬೇಲ ಇರುತ್ತೆ, ಇದೇ ಥರ ಕನ್ಸ್ಟ್ರಕ್ಷನ್ ಮಾಡಬೇಕು. ಸೊ ಆ ಥರ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಮಾತ್ರನೇ ನೆಕ್ಸ್ಟು ಮೂವ್ ಆನ್ ಆಗೋಕ್ಕಾಗೋದು ಅಂತ. ಬಟ್ ಇದನ್ನ ಎಲ್ಲರೂ ಫಾಲೋ ಮಾಡ್ತಾ ಇದ್ದಾರಾ? ಇಷ್ಟು ದಿನ ಮಾಡ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ. ಸೊ ಇನ್ಮೇಲಾದರೂ ಇದನ್ನೆಲ್ಲ ಫಾಲೋ ಮಾಡಲೇಬೇಕಾದ ಅನಿವಾರ್ಯಗಳಿದೆ. ಯಾಕಪ್ಪ ಅಂದಾಗ, ಏನಕ್ಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ ಅಂದಾಗ, ಹಿಂದೆ BBMP ಇದ್ದಾಗ 198 ವಾರ್ಡ್ ಇತ್ತು. ಈಗ GBA ಆಗಿದೆ. GBAಲಿ BMP under ಆಗಿದೆ, BMP ಇಲ್ಲ, ಬೆಂಗಳೂರು ನಗರ ಪಾಲಿಕೆ BNP under ಆಗಿದೆ. ಇಲ್ಲಿ 5 ಝೋನ್ಗಳಿದೆ. ಈ 5 ಝೋನ್ಗಳ ಒಟ್ಟು ವಾರ್ಡ್ಗಳು 368 ಆಗ್ತಾ ಇದೆ. 368 ವಾರ್ಡ್ಗಳು ಹಾಗೂ 368 ವಾರ್ಡ್ಗಳಿಗೂ ಹೆಸರು ಫಿಕ್ಸ್ ಆಗ್ಬಿಟ್ಟಿದೆ, ಅದರ ಗಡಿನೂ ಫಿಕ್ಸ್ ಆಗ್ಬಿಟ್ಟಿದೆ. ಈಗ ಅಧಿಕಾರಿಗಳಿಗೆ ಏನು ಹಿಂದೆ ಒಂದು 6,000 ಮನೆ, 10,000 ಮನೆ ಇತ್ತು ಒಂದೊಂದು ವಾರ್ಡ್ಗೆ, ಈಗ ಕಮ್ಮಿ ಆಗ್ಬಿಟ್ಟಿದೆ. ಸೊ ಅದಷ್ಟೇ ಅಲ್ಲ, ಈಗ ಈ ಖಾತೆಗಳಾಗವೆ. ಈ ಖಾತಾ ಯಾವ್ಯಾವ ಪ್ರಾಪರ್ಟಿಗಳಾಗಿದಾವೋ ಅವಕ್ಕೆಲ್ಲಾನು ನಂಬಿಕೆ ನಕ್ಷೆ ಕೊಡ್ತಾ ಇದ್ದಾರೆ ವಿತ್ ಅಪ್ರೂವಲ್ಲು. ಏನು ಬಿಲ್ಡಪ್ ಏರಿಯಾ ಇದೆ ನಿಮ್ಮದು, ಅದ್ರ ಪ್ರಕಾರ ಈ ಥರ ಕನ್ಸ್ಟ್ರಕ್ಷನ್ ಮಾಡಿ ಅಂತ ಒಂದು ಅಪ್ರೂವಲ್ ಕೊಡ್ತಾ ಇದ್ದಾರೆ. ಅಧಿಕಾರಿಗಳು ಬಂದು ವಿಸಿಟ್ ಮಾಡ್ತಾರೆ, ಅದೇ ಥರ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರೋ ಇಲ್ವೋ ಎಲ್ಲ ಚೆಕ್ ಮಾಡ್ತಾರೆ. ಸಪೋಸ್ ನೀವು ಕಟ್ತಾ ಇರೋದೇನಾದರೂ ತಪ್ಪಾಗಿತ್ತು ಅಂದಾಗ 100% ಡೆಮಾಲಿಷನ್ ಮಾಡ್ತಾರೆ. ಹಿಂದೆ ಎಲ್ಲ ಹೆಂಗ್ ಮಾಡ್ತಾ ಇದ್ರು ಗೊತ್ತಿಲ್ಲ, ಬಟ್ ಇನ್ಮೇಲೆ ನಂಬಿಕೆ ನಕ್ಷೆಯ ಮೇಲೆ ಹಾಗೂ GBA under ಇರುವ BNP ಅಂದರೆ ಬೆಂಗಳೂರು ನಗರ ಪಾಲಿಕೆಯ 5 ಝೋನ್ಗಳಲ್ಲೂ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾದ ರೂಲ್ಸ್ಗಳನ್ನ ಹೇಳ್ಬಿಟ್ಟಿದ್ದಾರೆ, ಫಾಲೋ ಮಾಡಲೇಬೇಕು ಅಂತ. ಇಷ್ಟು ದಿನ ನಾಗರಿಕರು ಬೈತಾ ಇದ್ರು, ಸರ್ಕಾರ ಅಧಿಕಾರಿಗಳು ಪಾರದರ್ಶಕತೆ ಇಲ್ಲ, ಲಂಚ ತಗೊಂತಾರೆ, ಜನಗಳ ಚಿತ್ರ ಹಿಂಸೆ ಕೊಡ್ತಾ ಇದ್ದಾರೆ ಅಂತ. ಈಗ ಸರ್ಕಾರ ಉಲ್ಟಾಗಿದೆ, ಸರ್ಕಾರ ಅಧಿಕಾರಿಗಳು ಉಲ್ಟಾಗಿದ್ದಾರೆ. ಏನು ಉಲ್ಟಾಗಿದ್ದಾರೆ ಅಂದಾಗ, ಅವರು ನೀವು ಲಂಚ ಕೊಡ್ತಿರೋ ಇಲ್ವೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ನ ಫಾಲೋ ಮಾಡಿ ಅಂತ. ಈಗ ಅವರು ಕಟ್ಟುನಿಟ್ಟಾಗಿ ಏನು ರೂಲ್ಸು ರೆಗ್ಯುಲೇಷನ್ ಇದೆ ಅದ್ರ ಪ್ರಕಾರ ನೀವು ಕನ್ಸ್ಟ್ರಕ್ಷನ್ ಮಾಡಿ, ಇಲ್ಲ ಅಂದಾಗ ಡೆಮೊಲಿಷನ್ ಸ್ಟಾರ್ಟ್ ಮಾಡ್ತೀನಿ ಅಂತ ಪ್ರೆಷರ್ ಆಗ್ತಾ ಇದ್ದಾರೆ. ಹೀಗೆಲ್ಲ ಹಿಂದೆ ಆಗ್ತಾ ಇರ್ಲಿಲ್ವಲ್ಲ, ಇವಾಗ ಯಾಕೆ ಆಗ್ತಾ ಇದ್ದಾರೆ ಅಂತ ಕೆಲವರು ಕೇಳ್ಬೋದು. ಹಿಂದೆ ಎಲ್ಲ ಅಧಿಕಾರಿಗಳಿಗೆ ಬ್ರೈಬ್ ಕೊಟ್ಟು ಕ್ಲಿಯರೆನ್ಸ್ ಮಾಡ್ತಾ ಇದ್ರು. ಅವರು ಅವ್ರ ಪ್ರೆಷರ್ ಬರೋವರೆಗೂ ಅವರು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಪ್ರೆಷರ್ ಬಂತು ಅಂದಾಗ ಅವರು ನೀವೇನೇ ಬ್ರೈಬ್ ಕೊಟ್ರು ಅವರ ಕೆಲಸ ಅವರು ಮಾಡೇ ಮಾಡ್ತಾರೆ, ಇಲ್ಲ ಅಂದ್ರೆ ಅವ್ರ ಕೆಲಸ ಹೋಗ್ಬಿಡುತ್ತೆ. ಕೆಲವು ತಿಂಗಳು ಹಿಂದೆ ಕೇಳಿದ್ವಿ, ಮಹಾದೇವಪುರ ವಲಯಗಳಲ್ಲಿ ಹಲವಾರು ಅನ್ಆಥರೈಸ್ ಬಿಲ್ಡಿಂಗ್ಗಳಿದೆ, ಅದನ್ನೆಲ್ಲ ಡೆಮೊಲಿಷನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರು. ಇನ್ ಕೆಲವು ವಾರ್ಡ್ಗಳಲ್ಲಿ RTI ಮೂಲಕ ಕೆಲವರು ಸ್ವಪ್ರೇರಿತವಾಗಿ ಈ ತರ ಅನ್ಆಥರೈಸ್ ಬಿಲ್ಡಿಂಗ್ಗಳಾಗವೆ ನೋಡಿ ಅಂತ ಅರ್ಜಿ ಹಾಕಿರೋದನ್ನ ಕೇಳಿದ್ದೀವಿ. ಅಥವಾ ಅಕ್ಕಪಕ್ಕದ ಮನೆಯವರು ಪರ್ಮಿಷನ್ ಇಲ್ಲದೆ ಎಕ್ಸ್ಟ್ರಾ ಫ್ಲೋರ್ ಕಟ್ಬಿಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಿದ್ ಕೇಳಿದೀವಿ. ಈಗ ಡೈರೆಕ್ಟ್ ಆಗಿ ಅಧಿಕಾರಿಗಳೇ ವಿಸಿಟ್ ಮಾಡ್ತಾ ಇದ್ದಾರೆ. ಸೊ ಪ್ಲಾನ್ ಸ್ಯಾಂಕ್ಷನ್ ಆಗಿರುತ್ತಲ್ಲ, ಆ ಪ್ಲಾನ್ ಪ್ರಕಾರ ನಿಮ್ಮ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ ಇಲ್ವಾ ಅನ್ನೋದನ್ನ ಖುದ್ದಾಗಿ ಅವರೇ ಬಂದು ವೆರಿಫಿಕೇಶನ್ ಮಾಡ್ಬಿಟ್ಟು, ಸಪೋಸ್ ಎಕ್ಸ್ಟ್ರಾ ಏನಾದ್ರು ಕಟ್ಟಿದ್ರಿ ಅಂದ್ರೆ ಕನ್ಸ್ಟ್ರಕ್ಷನ್ ಅಲ್ಲೇ ಸ್ಟಾಪ್ ಮಾಡಿ ಡೆಮೋಷನ್ ಮಾಡಿಸಿ ಏನು ಪ್ಲಾನ್ ಪ್ರಕಾರ ಇದೆಯೋ ಆ ಪ್ರಕಾರ ಕಟ್ಟಿ ಅಂತ ವಾರ್ನ್ ಮಾಡ್ತಾ ಇದ್ದಾರೆ. ಸೊ ಕೊನೆಯದಾಗಿ ಈ ವಿಡಿಯೋ ಮೂಲಕ ನಿಮ್ ಜೊತೆ ನಾನು ಹಂಚ್ಕೊಂತ ಇರೋದು ಏನಪ್ಪಾ ಅಂದಾಗ, ನಾಳೆ ದಿನ ಯಾರೇ ಏನೇ ಅಂದ್ರೂ ಎಲ್ಲ ತಪ್ಪುಗಳನ್ನ ನಮ್ಮಂತ ನಾಗರಿಕರ ಮೇಲೇನೆ ಹಾಕೋದು. ಯಾಕಂದ್ರೆ ಅವರೆಲ್ಲ ಕರೆಕ್ಟ್ ಆಗಿದ್ದಾರೆ, ನಾವೇನೆ ಸರಿ ಇಲ್ಲ ಅಂತ 100% ನಮ್ಮ ಮೇಲೇನೆ ಎಲ್ಲ ದೂಷಣೆ ಹಾಕೋದು. ಅದಕ್ಕಂತಾನೆ ನೀವು ಇನ್ಮೇಲಾನ ಎಚ್ಚರಿಕೆ ವಹಿಸಿ. ಸೊ GBA ಅಂಡರಲ್ಲಿ ಯಾವ್ಯಾವ ಪ್ರಾಪರ್ಟಿಗಳಿದೆಯೋ ತಗೊಂಡು ಕನ್ಸ್ಟ್ರಕ್ಷನ್ ಪ್ಲಾನ್ ಮಾಡಿ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀರಾ ಅಂದಾಗ ಹುಷಾರಾಗಿ ಏನು ಸ್ಲ್ಯಾಬ್ ಇದೆ, ಏನು ಆಕ್ಟ್ ಇದೆ, ಏನು ಬೇಲ ಇದೆ, ಅದು ಪ್ರಕಾರ ಕೇಳಿ ತಿಳ್ಕೊಂಡು ಕನ್ಸ್ಟ್ರಕ್ಷನ್ಗೆ ಕೈ ಹಾಕಿ. ಲಕ್ಷಾಂತರ ರೂಪಾಯಿ ಕೊಟ್ಟು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂತೀರಾ, ಲಕ್ಷಾಂತರ ರೂಪಾಯಿ ಕೊಟ್ಟು ಕನ್ಸ್ಟ್ರಕ್ಷನ್ ಮಾಡ್ತೀರಾ, ಡೆಮಾಲಿಷನು, ಅಕ್ರಮ ಸಕ್ರಮ ಅದಕ್ಕೆಲ್ಲ ಹೊಣೆಗಾರಿಕೆಗೆ ಹೋಗಬೇಡಿ ಅಂತ ಒಂದು ಅವೇರ್ನೆಸ್ ಕೊಡೋಣ ಅಂತಾನೆ ಈ ವಿಡಿಯೋ ಮಾಡಿರೋದು. ಇಲ್ಲಿವರೆಗೂ ತಿಳಿಸಿದ ಮಾಹಿತಿ ನಿಮಗೆ ಅವೇರ್ನೆಸ್ ಬಂತು ಅಂದರೆ ಒಂದು ಲೈಕ್ ಮಾಡಿ. ಇದೇ ಥರದ ಅವೇರ್ನೆಸ್ ಇನ್ಫಾರ್ಮೇಷನ್ಗಳನ್ನ ಒಂದೊಂದಾಗೆ ನಿಮ್ಮ ಜೊತೆ ಹಂಚ್ಕೊತಾ ಇರ್ತೀನಿ. ಏನಕ್ಕಪ್ಪ ಅಂದಾಗ ಒಂದೊಂದು ರೂಪಾಯಿಗೂ ವ್ಯಾಲ್ಯೂ ಇರುತ್ತೆ. ಬಟ್ ಯಾವತ್ತೇ ಆಗಲಿ ಏನೇ ಆಗಲಿ ಬ್ರೈಬು ಒಂದು ಲೆವೆಲ್ಗಷ್ಟೇ ಕೆಲಸ ಮಾಡುತ್ತೆ ಹೊರತು ಕಾನೂನಿನ ಚೌಕಟ್ಟಲ್ಲಿ ನೀವಿದ್ರಿ ಅಂದಾಗ 100% ನಿಮಗೆ ಸೇಫ್ಟಿ ಸೆಕ್ಯೂರು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.